ಇಲ್ಲಮ್ಮ ಹೇಳ್ತೀನಿ, ನೀವು ಸುಮ್ಮನಿರಿ ನೀವು. ಅಯ್ಯೋ ನಿಮ್ಮ ದಮಯ ನಿಮ್ಮ ದಮಯ ಅಂತೀನಿ ಸುಮ್ಮನಿರಿ. ಹಾಂ ಮಗ ಫಸ್ಟೇ ಅಲ್ಲಿ ಮೇಡಮ್ ಮೊದಲೇ ಎತ್ತು ರೊಚ್ಕೆದ್ದು ಏ ಪಿಕ್ಚರ್ ರಿಲೀಸ್ ಮಾಡ್ರ ಅಂತ ಬೈದವ್ರೆ. ಆಮೇಲೆ ಸಿನಿಮಾ ನಾವು ತಗೊಂಡೋಗಿ ಮಾರ್ಟಿನ್ ಮುಂದೆ ಹಾಕು, ಕೆಡಿ ಮುಂದೆ ಹಾಕು ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ಹೇಳೋದು ಅಲ್ಲಲ್ಲ ಮೇಡಮ್, ಏನಕ್ಕೆ ಅಂದರೆ ಬೇರೆ ಲ್ಯಾಂಗ್ವೇಜ್ ಆಪೋಸಿಟ್ ಸಿನಿಮಾ ಮಾಡ್ತಾ ಇರೋದು ನಾವು. ನಮ್ಮ ಕನ್ನಡ ಸಿನಿಮಾ ನಮ್ಮತನ, ನಮ್ಮ ಮಣ್ಣು, ನಾವಿಲ್ಲ ಅನ್ನೋ ತಿಂದೀವಿ, ನಮ್ಮ ತಾಯಿ ಕನ್ನಡ. ಸೊ ಅದ್ರ ಆಪೋಸಿಟ್ ಸಿನಿಮಾ ಮಾಡೋಣ ಬನ್ನಿ ಮೇಡಮ್. ಬೇರೆದಕ್ಕೆ ಯಾಕೆ ಯಾರಾದರೂ ಬಂದರೆ ಮೇಡಮ್, ಈಗ ಉದಾಹರಣೆ ಹೆಂಗೆ ಅಂದರೆ ಮೇಡಮ್, ಯಾವುದೋ ತೆಲುಗು ಸಿನಿಮಾ ತಗೊಂಡ್ರೆ ಇಲ್ಲಿ ಐವತ್ತು ಕೋಟಿ ಅರವತ್ತು ಕೋಟಿಗೆ ತಗೊಂತಾರೆ ಮೇಡಮ್. ನಿಮ್ಗೆ ಗೊತ್ತೇ ಇದೆ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ. ಏನು ಮೇಡಮ್ ಐವತ್ತು ಕೋಟಿ. ಬಟ್ ನಾವು ಕಾಂಪೀಟ್ ಮಾಡಬೇಕು ಅಂದಾಗ ಅವನು ಒಂದೂವರೆ ವರ್ಷ ಎರಡು ವರ್ಷದಿಂದ ಮಾಡ್ತಾನೆ ಮೇಡಮ್, ಅವನು ಕಾಂಪೀಟ್ ಮಾಡಲೇಬೇಕು. ಯಾಕಂದರೆ ಇಲ್ಲಾಂದರೆ ಮೇಡಮ್ ನಮ್ಮ ಸಿನಿಮಾಗಳು ನೋಡೋ ಆಡಿಯನ್ಸ್ ಏನಾಗ್ತಾರೆ, ಮಗ ಇವನೇನೋ ಸರಿಯಾಗಿ ತೆಗ್ದಿಲ್ಲ, ಕ್ವಾಲಿಟಿ ಇಲ್ಲ, ಕಂಟೆಂಟ್ ಇಲ್ಲ ಹಂಗೆ ತಿರ್ಕೊಂತಾರೆ ಮೇಡಮ್. ಆ ಕ್ವಾಲಿಟಿ ಕೊಟ್ಟಿಲ್ಲ ಅಂತಂದರೆ ಅದಕ್ಕೆ ಇಷ್ಟೆಲ್ಲ ಹೊಡೆದಾಡ್ತೀವಿ. ಬಟ್ ಈ ಮಾತಾಡೋರು ಗೀತಾಡೋರು ಮಾತಾಡ್ತಾ ಇರ್ತಾರೆ, ಮುಚ್ಕೊಂಡು ಹೋದ್ರು, ಕಿತ್ಕೊಂಡು ಹೋದ್ರು, ಕಟ್ಕೊಂಡು ಹೋದ್ರು, ಕರ್ಕೊಂಡು ಹೋದ್ರು ಅನ್ನೋ ಸುಮ್ಮನೆ ಮಾತಾಡ್ತಾ ಇರ್ತಾರೆ ಮೇಡಮ್. ಅದಕ್ಕೆ ಯಾಕೆ ಹೆದರ್ಕೋಬೇಕು? ಜನ ಇಂಪಾರ್ಟೆಂಟ್ ಮೇಡಮ್. ಅವರು ನಿಂತರೆ. Thank you madam, thank love you madam, thank you madam. Okay, ಜನ ಇದ್ದರೆ
ನಾನೂ
ಹಿಂಗೆ ಹಿಂಗೇನೆ ಇವನು ಶೂಟಿಂಗಲ್ಲಿ ಹಿಂಗೇನೆ ಇಲ್ಲ ಮಗನೇ ಹಿಂಗೆ ಡೈಲಾಗ್ಗಳು ಹಾಂ ಹಾಂ ಆಮೇಲೆ ಹಾಂ ಓಹೋ ಅಂತಾನೆ, ಹಿಂಗೆ ರೇಗ್ಸೋದು ನನಗೆ ಅವನು. ಎಸ್ ಮೇಡಮ್, ಏನಾರು ಇದ್ರೆ ಯಾರಿಗಾದ್ರೂ ಆರು ಜನದಲ್ಲಿ
ಇನ್ನೇನಿರುತ್ತಣ್ಣ?
ಆಮೇಲೆ ನಮ್ಮ ಮೇಡಮ್ ರೊಚ್ಕೆದ್ಬಿಟ್ಟು ಮಚ್ಚೆತ್ತಾರೆ ಧ್ರುವಂದು. Thank you so much. And sixteenth dialogue ಬೇಡ ಮಗ, ನೆಕ್ಸ್ಟ್ ಬರ್ತದೆ. ಹಾಂ
Hello, check.
ಅಮ್ಮ ಅಮ್ಮ ಸಾರಿ, ಮೈಕ್ ಕೊಡು ಮೇಡಮ್ಗೆ, Mic ಕೊಡು ಮೇಡಮ್.
Maddy, Mike.
ಅಮ್ಮ
ಇನ್ನೂ ಪ್ರೆಸ್ ಮೀಟ್ಸ್ಗಳಿದೆಯಲ್ಲ, ಇನ್ನೂ ಭೇಟಿ ಆಗೋದು ತುಂಬಾ ಇದೆ ನಿಮ್ಗೆ.
ಹ್ಞೂ ಮೇಡಮ್, ಬಟ್ ಬೈಕಿ ಬೇಡ ನೀವು.
ಇಲ್ಲ, ನೋ ಬೈಯಿಂಗ್.
ಹಾಂ, ತುಂಬ ಪ್ರೀತಿಯಿಂದ ಮಾಡಿ, ನಾನು ಲವ್ you ಹೇಳಿದ್ದೀನಿ, ಪ್ರೀತಿಯಿಂದ ಮಾತಾಡ್ಸಿ ಪ್ಲೀಸ್.
ಅದಕ್ಕೆ ಅದಕ್ಕೆ ನೀವು ಫೋನ್ ಎತ್ತಬೇಕು.
ಏ ಮೇಡಮ್ ನೋಡಿ ನೋಡಿ ನೋಡಿ, <laughs> ಯಾ ಇಲ್ಲಿ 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 ನೋಡಿ ಮೇಡಮ್.
ಮೇಡಮ್ ಫೋನ್ ಎತ್ತಿಲ್ಲ ಅಂತ ಇಷ್ಟೊತ್ತವರೆಗೂ. ಹಾಂ
ಧ್ರುವ ಸರ್ಜಾ ಡೆಫಿನೆಟ್ ಆಗಿ.
ಪ್ರೇಮ್ ರೇ,
So you know why why I'm upset ಅಂತ.
madam, ಸ್ಪೀ speed ಸ್ಪೀಡ್ ಡೈಲಲ್ಲಿ ಹಾಕೊಂಬಿಡ್ತೀನಿ. ಓಕೆ.
ಪ್ರೇಮ್ ಪ್ರೇಮ್ ಭಾಯ್, ಏನಾಗ್ತಾ ಇದೆ ಅಂದರೆ.
ಏನೋ ನಿಮ್ಮ ಮನೆ ಮಕ್ಕಳು ಅಂತ ಒಟ್ಟಿಗೆ ಹಾಕಬಿಡಿ ಮೇಡಮ್.
ದಿನ ಬೆಳಗ್ಗೆ ನಾವು ಇಂಡಸ್ಟ್ರಿ ಬಗ್ಗೆ ಬರೆಯೋಕ್ಕೆ ನಾವು ಫೋನ್ ಮಾಡ್ತೀವಿ.
ಇಲ್ಲ ಮೇಡಮ್, ಏ.
ಓಕೆ, ಇವ್ರು ಯಾರೋ.